ಫ್ರೆಂಡ್ಸ್, ಇಲ್ಲಿ ಬ್ರದರ್ ಇದ್ದಾರೆ, ಬಹಳಷ್ಟು ಟಗರುಗಳು ತರ್ತಾರೆ. ಇವ್ರು ಪರಿಚಯ ಮಾಡಿ ಕೊಡ್ತೀನಿ ನಿಮ್ಗೆ. ಇಲ್ಲಿ ಹುಬ್ಬಳ್ಳಿ ಕುರಿ ಸಂತೆಯಲ್ಲಿ ಇರ್ತಾರೆ ನೋಡಿ, ಪ್ರತಿ ಸಂತೆ. ಬನ್ನಿ ಶಾನ್ವಾಜ್ ಬ್ರದರ್, ನಮಸ್ಕಾರ.
ಹಾ ಹೇಳಿ ಶಾನವಾಸ್.
ತಮ್ಮ ಹೆಸರು? ಶಾನ್ವಾಜ್. ಇಲ್ಲಿ ಪ್ರತಿ ಸಂತೆ ಇರ್ತಾರಲ್ಲ, ಆ, ಈ- ಈ ಸಂತೆಯಲ್ಲಿ ಯಾವೆಲ್ಲ ಮರಿ ತಂದಿರಿ ನೀವು?
ಹೌದ್ರಿ, ಒಂದ್ ಆರ್ ಮರಿ ತಗೊಂಬಂದ್ವಿ.
ಆರ್ ತಂದಿದ್ದೀರಾ? ಯಾವ್ಯಾವ ಅಂತ ಹೇಳ್ತಾರ ಸ್ವಲ್ಪ? ಓಕೆ, ಯಾವ್ದು ಇದು ತೋರ್ಸ್ಲಾ?
ಇದ್ ನಮ್ದರಿ, ಇದೇ ಮರಿ ಇವ್ರು ತಗೊಂಡಾರ ನೋಡ್ರಿ ಸಾವ್ಕಾರ.
ಓಕೆ ಫ್ರೆಂಡ್ಸ್, ಇಲ್ಲಿ ಒಂದ್ ಮರಿ ಇದೆ ನೋಡಿ, ಅಣ್ಣವ್ರು ತಗೊಂಡಿದ್ದಾರಂತೆ.
ತುಂಬಾ ಒಳ್ಳೆ ಮರಿ ಇದೆ.
ಓಕೆ, ಎಷ್ಟು ತಗೊಂಡಾರ ಅಂತ ಕೇಳೋಣ.
ಅವರು ನಾಲ್ಕು ಮರಿ ಅದಾವ.
ಇದೆಷ್ಟು ಒಂದ್ ವರ್ಷದ ಐತಣ್ಣ?
ಇಲ್ಲ ಇಲ್ಲ ಇಲ್ಲ, ಏಳು ತಿಂಗಳದ್ ಮರಿ ಐತಿ.
ಇನ್ನೂ ಇಲ್ಲ, ಇನ್ನೂ ಹಾಲ್ ಮಾಡಿಲ್ಲ ಅಂದ್ರೆ.
ಏಳ್ ಏನ್ ಸಾತ್ ಮನಿಗ
ಎಷ್ಟು ಕೊಟ್ರಿ ಅಣ್ಣದು?
ಇದ
ಹದಿನೆಂಟು ಸಾವಿರ ರೀ, ಹದಿನೆಂಟು ಸಾವಿರ.
ಹದಿನೆಂಟು ಸಾವಿರ ರೂಪಾಯಿ.
ಹದಿನೆಂಟು ಸಾವಿರ. ಫ್ರೆಂಡ್ಸ್, ಹದಿನೆಂಟು ಸಾವಿರಕ್ಕೆ ವ್ಯಾಪಾರ ಆಗಿದೆ ನೋಡಿ ಇದು. ಈ ಮರಿ ಏನ್ ಹೇಳ್ತಾರ?
ಓ, ಎರಡಲ್ಲ ಐತ್ರಿ ಇದು.
ಇದು ಎರಡಲ್ಲ?
ಎರಡಲ್ಲ.
ಇದೇನ್ ಹೇಳ್ತೀರಾ ವ್ಯಾಪಾರ?
ಇಪ್ಪತ್ತಾರು ಸಾವಿರ ರೂಪಾಯಿ ಹೇಳಿ.
ಇಪ್ಪತ್ತಾರು ಸಾವಿರ. ಓಕೆ, ಇಪ್ಪತ್ತಾರು ಸಾವಿರ ಹೇಳ್ತಾರೆ ನೋಡಿ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇಪ್ಪತ್ತು ಸಾವಿರ ರೂಪಾಯಿ ಬಂದ್ರಿ.
ಇಪ್ಪತ್ತು ಸಾವಿರನಾ? ಫ್ರೆಂಡ್ಸ್, ಈ ಟಗರು ಇಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿಬಿಡ್ತಾರ ಅಂತ ನೋಡಿ.
ಅದೊಂದ್ ನಾಲ್ಕಲ್ ಮರಿ ಐತಿ.
ಇದು ಅಣ್ಣ?
ಇಲ್ರಿ ಒಬ್ರ ನಿಂತ್ಕೊಂಡ್ ನಿಂತ ಅದು ಹಿಂದೆ ಐತಿ ನೋಡ್ರಿ.
ಇದಲ್ಲ ಇದಲ್ಲ, ಅದ್ರ ಹಿಂದೆ ಐತ್ ನೋಡ್ರಿ ಅದ. ಇದ
ಇದು ನಾಲ್ಕಲ್ಲಣ್ಣ? ಫ್ರೆಂಡ್ಸ್, ಇದು ನಾಲ್ಕಲ್ಲಿನ ಟಗರು ನೋಡಿ.
ಅವ್ರು ಹಿಡ್ಕೊಂಡ ಕೊಟ್ಟ.
ಅಲ್ಲಿ ತೋರ್ಸ್ಬೇಕಾರ, ಅಲ್ಲಿ ತೋರ್ಸ್ಬೇಕಂದ್ರೆ
ನಡೀತದೆ, ನಾಲ್ಕಲ್ಲಿಂದ ಐತೆ ನೋಡ್ರಿ. ಏನ್ ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ ನಲ್ವತ್ತೈದು ಸಾವಿರ ರೂಪಾಯಿ ಹಿಡಿ.
ನಲವತ್ತೈದು ಸಾವಿರ. ಫ್ರೆಂಡ್ಸ್, ಇದು ನಲವತ್ತೈದು ಸಾವಿರ ಹೇಳ್ತಾರೆ ನೋಡಿ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಸರ ಉಳ್ಳಿ, ಹಾಲ, ತತ್ತಿ ಮತ್ತ ಹುಲ್ಲ.
ಹಾ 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 ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ನಲ್ವತ್ತು ಸಾವಿರ ರೂಪಾಯಿ ಬಂದ್ರಿ.
ನಲವತ್ತು ಸಾವಿರ. ಫ್ರೆಂಡ್ಸ್, ಈ ಟಗರು ನಲವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ.
ಮರಿ ಆರ್ ತಿಂಗಳದ್ ಮರಿ ಐತಿ ನೋಡ್ ನಾವು.
ಫ್ರೆಂಡ್ಸ್, ಇಲ್ಲಿ ಒಂದ್ ಮರಿ ಇದೆ ನೋಡಿ, ಆರ್ ತಿಂಗಳು ಮರಿ ಅಂತೆ. ಹದಿನೇಳು ಸಾವಿರಕ್ಕೆ ವ್ಯಾಪಾರ ಆಗಿದೆ ನೋಡಿ ಇದು ಕೂಡ. ಇದು ರೀ ಆರಲ್ಲು, ಆರಲ್ಲಿ ಎಷ್ಟು ವರ್ಷದ ಇರ್ಬೋದಣ್ಣ ಈಗ?
ಹಾ ರೀ, ಆರಲ್ಲಿ ಮರಿ. ಇದು ಇರ್ಬೋದು ಒಂದ್ ಎರಡು ವರ್ಷದ ನೋಡ ಮರಿ.
ಎರಡು ವರ್ಷ ಹೆಚ್ಚು ಕಮ್ಮಿ. ಇದು ವ್ಯಾಪಾರ ಆಗಿತ್ರಿ? ಇನ್ನೂ ಇಲ್ಲ.
ಇಲ್ರಿ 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 ಆಗಿಲ್ಲ.
ಏನ್ ಹೇಳ್ತಾರೆ ವ್ಯಾಪಾರ?
ಇದಕ್ಕ ಮೂವತ್ತೈದು ಸಾವಿರ ರೂಪಾಯಿ ಹಿಡಿ.
ಮೂವತ್ತೈದು ಸಾವಿರ. ಓಕೆ, ಮೂವತ್ತೈದು ಸಾವಿರ ಹೇಳ್ತಾರೆ ನೋಡಿ. ಒಳ್ಳೆ ಕ್ವಾಲಿಟಿ ಮರಿ ಇದೆ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಮೂವತ್ ಸಾವಿರ ಬಂದ್ರಿ ಬಿಡಿ.
ಮೂವತ್ತು ಸಾವಿರ. ಫ್ರೆಂಡ್ಸ್, ಈ ಟಗರು ಮೂವತ್ತು ಸಾವಿರ, ಮೂವತ್ತು ಸಾವಿರ ಆದ್ರೆ ಫೈನಲ್ ಆಗಿಬಿಡ್ತಾರೆ ನೋಡಿ.
ಹ್ಮ್ ಇದೊಂದ್ ಮರಿ ಐತಿ,
ಇದ್ರಣ್ಣ ಎರಡಲ್ಲು.
ಎರಡಲ್ ಮರಿ ಐತಿ. ಕೊಯ್ಯಾಗ ನಡಿತೈತಿ, ದೇವ್ರ ಗಿವ್ರ ಮಾಡವ್ರಿಗೆ ನಡಿತೈತಿ.
ಹ್ಮ್
ಚಲೋ ಸೈಜ್ ಐತಿ ಮರಿ. ಮೂವತ್ತೆರಡ್ ಸಾವಿರ ರೂಪಾಯಿ ಹಿಡಿ.
ಮೂವತ್ತೆರಡು ಸಾವಿರ ಹೇಳ್ತಾರ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಒಂದ್ ಇಪ್ಪತ್ತೆಂಟು ಸಾವಿರ ಬಂದ್ರ ಬಿಡಿ.
ಇಪ್ಪತ್ತೆಂಟು ಸಾವಿರ. ಫ್ರೆಂಡ್ಸ್, ಈ ಮರಿ ಇಪ್ಪತ್ತೆಂಟು ಸಾವಿರ ಆದ್ರೆ ಫೈನಲ್ ಆಗಿಬಿಡ್ತಾರ ಅಂತ ನೋಡಿ.
ಇವ್ರ ನಮ್ಮದ ಪರಿಚಯ ಅವ್ರದ್ರಿ, ಎಂಟಲ್ ಓಪನ್ ಐತ್ರಿ.
ಎಂಟಲ್ಲ, ಎಂಟಲ್ಲಿ ಅಂತ ನೋಡಿ.
ಹಾ,
ಇದೇನ್ ಹೇಳಿರಣ್ಣ ವ್ಯಾಪಾರ?
ಅವ್ರ ಐವತ್ ಸಾವಿರ ರೂಪಾಯಿ ಇಡಾವಂತಾರಿ.
ಐವತ್ತು ಸಾವಿರ.
ಹಾ,
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಆ ಏ ಮಾತಾಡ್ಬೇಕು, ಹೆಚ್ಚು ಕಡಿಮೆ ಬಿಡ್ತಾರೆ.
ಓಕೆ, ಐವತ್ತು ಸಾವಿರ ಹೇಳ್ತಾರೆ ನೋಡಿ.
ಹಾ, ನಲ್ವತ್ತೈದ್ ಮಟ ಬಂದ್ರೆ ಕೊಡ್ತೀವಿ.
ಏನಾದ್ರು ಬೇಕಾದ್ರೆ ನಲವತ್ತೈದರ ತನಕ ಬಿಡ್ತಾರಾ ಫ್ರೆಂಡ್ಸ್? ನಲವತ್ತೈದು ಸಾವಿರವರೆಗೆ ಮರಿ ಬಿಡ್ತಾರೆ ನೋಡ್ರಿ. ಇಷ್ಟೆಲ್ಲ ಮರಿಗಳು ತೋರಿಸಿದ್ದೆ ನಿಮ್ಗೆ.
ಇದು ಅದೊಂದ್ ಮರಿ ಚಲೋ ಐತಿ ನೋಡ್ರಿ ನೋಡಿ.
ಇಲ್ಲ ಐತ್ರಿ. ಇನ್ನೊಂದು ಇದೊಂದು ಒಳ್ಳೆ ಕ್ವಾಲಿಟಿ ಮರಿ ಐತಿ ನೋಡ್ರಿ.
ವಜಿಮಮ್ ಕತ್ತಿ ಮೇಯ ನಾಲ್ಕಲ್ ಐತಿ ನೋಡ್ರಿ, ನಾಲ್ಕಲ್ದಾಗ ದೊಡ್ಡ ಸೈಜ್ ಐತಿ.
ನಾಲ್ಕಲ್ಲು ನಾಲ್ಕಲ್ಲಿಂದು ದೊಡ್ಡ ಸೈಜ್ ಮರಿನೇ ನೋಡ್ರಿ. ಏನ್ ಹೇಳಿ ವ್ಯಾಪಾರ?
ಕತ್ತಿ ಬೆಲೆ ವಜಿಮಮ್ ಐವತ್ತೈದು ಸಾವಿರ ರೂಪಾಯಿ ಹೇಳಿ ನೋಡಿ.
ಐವತ್ತೈದು ಸಾವಿರ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್? ಐವತ್ತು ಸಾವಿರ.
ಐವತ್ ಸಾವಿರ ಬಂದ.
ಫ್ರೆಂಡ್ಸ್, ಐವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಇಷ್ಟೆಲ್ಲ ಮರಿಗಳು ತೋರಿಸಿದ್ದಿ ನಿಮ್ಗೆ. ಈ ತರ ಮರಿಗಳು ಏನಾದ್ರು ಬೇಕಾದ್ರೆ ಬ್ರದರ್ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡಿ.
ಹ್ಮ್
ಬ್ರದರ್, ನಿಮ್ ನಂಬರ್ ಹೇಳಿ.
eight zero seven double three six zero double seven three.
ಹಾ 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 Friends, ಇಲ್ಲೊಂದು ಮರಿ ಇದೆ ನೋಡಿ ಟಗರು. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ ಟಗರು ತೋರಿಸ್ತಾ ಇದೀನಿ ನೋಡಿ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಒಳ್ಳೆ ಕ್ವಾಲಿಟಿ ಮರಿ. ಏನ್ ಹೇಳ್ತಾರಣ್ಣ ವ್ಯಾಪಾರ?
ಐವತ್ತೈದು ಸಾವಿರ ಹೇಳ.
ಐವತ್ತೈದು ಸಾವಿರ. ಅಲ್ಲಾಗ್ರಿ?
ಅರಲ್ಲಾಗೈತ್ರಿ.
ಆರಲ್ಲ, ಆರಲ್ಲ ಅಂತ ನೋಡ್ರಿ.
ಒಂದ್ ವಾರ ಆತ್ರಿ ಅರಲ್ಲ.
ಒಂದ್ ವಾರ ಆಯ್ತು ಆರಲ್ಲ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಇಲ್ಲ, ನಲವತ್ತೈದು ಸಾವಿರ ಬಂದ್ರೆ ಬಿಡ್ತೈತಿ.
ನಲವತ್ತೈದು ಸಾವಿರ. ಫ್ರೆಂಡ್ಸ್, ಈ ಟಗರು ನಲವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
Nine double zero eight three one three six nine four.
ಹಾ ಹಾ Friends, ಇಲ್ಲೊಂದು ಟಗರು ಇದೆ ನೋಡಿ. ಬ್ರದರ್ ತಂದಿದ್ದಾರೆ ಇಲ್ಲಿ ಎ ಪಿ ಎಂ ಸಿ ಸಂತೆಯಲ್ಲಿ ಹುಬ್ಬಳ್ಳಿ. ಏನ್ ಹೇಳ್ತಾರೆ ಕೇಳೋಣ. ಏನ್ ಹೇಳ್ತಾರಣ್ಣ ವ್ಯಾಪಾರ?
ಹಾಂ ಸರ್,
ವ್ಯಾಪಾರ ಏನ್ ಹೇಳಿರಿ? ನಲ್ವತ್ತು.
ನಲ್ವತ್ತು ಸಾವಿರ ರೀ, ನಲ್ವತ್ತು ಸಾವಿರ, ನಲ್ವತ್ತು ಸಾವಿರ.
ಹಾ, ನಲ್ವತ್ತು ಸಾವಿರ. ಅಲ್ಲಾಗ್ರಿ?
ಹಾಂ, ಅಲ್ಲ ರೀ, ಜೀರೋ.
ಹಲ್ಲು ಜೀರೋ, ಇನ್ನು ಹಾಲಲ್ಲು.
ಅಲ್ಲಲ್ಲ.
ಎಷ್ಟು ಒಂದ್ ವರ್ಷದ ಐತಿರಿ ಅದು?
ಹಾಂ, ಆಯ್ತು ಸರ್.
ಒಂದ್ ವರ್ಷದ್ದು. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಹಾಂ ಸರ್,
ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಕೇಳಿ ಸರ್, ಯಾರು ಬಂದ್ರೆ ಬಿಡ್ತೀನಿ ಸರ್.
ಒಂದ್ ಅಂದಾಜು?
ಇಲ್ಲ ಸರ್, ಲಾಸ್ಟ್ ಸರ್ ಮೂವತ್ತೇಳು ಸರ್, ಮೂವತ್ತೇಳು ಸಾವಿರ ಲಾಸ್ಟ್.
ಮೂವತ್ತೇಳು ಸಾವಿರ. ಫ್ರೆಂಡ್ಸ್, ಈ ಟಗರು ಮೂವತ್ತೇಳು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Eight seven double two nine four two three seven five.
ಹಾ ಹಾ YouTube friends, ಇಲ್ಲಿ ಹುಬ್ಬಳ್ಳಿ ಸಂತೆಯಲ್ಲಿ ಈ ತರ ಎಲ್ಲ ಮರಿಗಳು ಬಂದಿರ್ತವೆ ನೋಡಿ. ಫ್ರೆಂಡ್ಸ್, ಇಲ್ಲೇನ್ ಟಗರು ಇದೆ ನೋಡಿ, ಅಣ್ಣವ್ರು ತಂದಿದ್ದಾರೆ. ಏನ್ ಹೇಳ್ತಾರಣ್ಣ ವ್ಯಾಪಾರ? ಇಪ್ಪತ್ತೆಂಟು ಸಾವಿರ. ಹಲ್ ಮಾಡೈತ್ರಿ? ಓಕೆ, ಎಷ್ಟಲ್ಲಿಂದ ಐತೆ ಅಣ್ಣ? ಎರಡಲ್ಲು. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
Final ಇಪ್ಪತ್ತೈದು ಬಂದ್ರೆ ಬಿಡ್ತೀವಿ.
ಇಪ್ಪತ್ತೈದು ಸಾವಿರ. ಫ್ರೆಂಡ್ಸ್, ಈ ಟಗರು ಇಪ್ಪತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಅಣ್ಣ? ಹೇಳಿ.
Double nine zero two six eight zero four one.
ಹಾ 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 Okay ಹಳ್ಳಿ ಫ್ರೆಂಡ್ಸ್, ಇಲ್ಲೊಂದು ಟಗರು ಇದೆ ನೋಡಿ, ಕಾಕೋರ್ ತಂದಿದ್ದಾರೆ ಇಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ ಟಗರು ತೋರಿಸ್ತಾ ಇದೆ ನೋಡಿ, ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ ನಿಮ್ಗೆ. ಕಾಕ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಅಸ್ಲಾಂ ಅಂತ.
ಯಾವೂರು?
ಹುಬ್ಬಳ್ಳಿ.
ಹುಬ್ಬಳ್ಳಿನಾ? ಓಕೆ. ಏನ್ ಹೇಳ್ತಾರೆ ಕಾಕ ವ್ಯಾಪಾರ?
ಐವತ್ತೈದು ಸಾವಿರ ಏನು.
ಐವತ್ತೈದು ಸಾವಿರ. ಹಲ್ಲಾಗ ಏನೈತ್ರಿ ಇದು?
ನಾಲ್ಕಲ್ಲ ಐತಿ.
ನಾಲ್ಕಲ್ಲು. ಒಂದ್ ಎರಡು ವರ್ಷದ ಐತ್ರಿ?
ದೀಡ್ ವರ್ಷದ.
ಎರಡು ವರ್ಷದ್ದು. ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
ಐವತ್ತು ಬಂದ್ರೆ ಬಿಡ್ತೇನೆ.
ಐವತ್ತು ಸಾವಿರ. ಫ್ರೆಂಡ್ಸ್, ಈ ಟಗರು ಐವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಇದು ಯಾಕೆ ಕಟ್ಟಿರಿ ಕಾಕ ಮಕ್ಕಕ್ಕೆ?
ಹಲ್ಲು ಕೆಡ್ಕೋಬಾರ್ದು ಅಂತ.
ಓಕೆ, ಏನೋ ಮಣ್ಣು ಗಿಣ್ಣು ತಿಂತದ.
ಹ್ಞೂ.
ಐವತ್ತು ಸಾವಿರ ಫೈನಲ್ ಬಿಡ್ತೀರಾ?
ಐವತ್ತು ಸಾವಿರ ಫೈನಲ್ ಬಿಡು.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ನಂಬರ್ ಬೋಲೋ ಅಬ್ದುಲ್ಲಾ.
ಜರ ಉಂಟು ಮೈಕ್ದು ಮೈಕ್ಲು.
Nine double eight zero double seven zero double three seven.
ಹಾ ಹಾ ಪ್ರತಿ ಸಂತೆ ಇರ್ತಾರ ಇಲ್ಲಿ? ಪ್ರತಿ ಸಂತೆ ಇರ್ತೀರಾ? ಫ್ರೆಂಡ್ಸ್, ಇಲ್ಲೊಂದು ಓತ್ ಕೂಡ ಬಂದಿದೆ ನೋಡಿ. ಫ್ರೆಂಡ್ಸ್, ಇಲ್ಲೊಂದು ಓತಿದೆ, ಏನ್ ಹೇಳ್ತಾರೆ ಕೇಳೋಣ. ಇದು ಯಾರ ಕಾಕ? ನಿಮ್ದಾನೆ? ಇಲ್ಲಿದೆ. ಅಣ್ಣವ್ರು ಒಂದು ಓತ್ ತಂದಿದ್ದಾರೆ ನೋಡಿ ಇಲ್ಲಿ ಹುಬ್ಬಳ್ಳಿ ಕುರಿ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಏನ್ ಹೇಳ್ತಾರಣ್ಣ ವ್ಯಾಪಾರ?
ಮೂವತ್ತಾರು.
ಮೂವತ್ತಾರು ಸಾವಿರ. ಹಲ್ಲಾಗ ಏನೈತ್ರಿ?
ಎರಡಲ್ಲ.
ಎರಡಲ್ಲ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಫೈನಲ್
ಮೂವತ್ತು ಮೂವತ್ತರ ತನಕ ಬಿಡ್ತೀರಾ? ಮೂವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಡಬಲ್ ನೈನ್ ಡಬಲ್ ಜೀರೋ two seven three nine two five.
ಹಾ Friends, ಇಲ್ಲೊಂದು ಟಗರು ಇದೆ ನೋಡಿ, ಅಣ್ಣವ್ರು ತಂದಿದ್ದಾರೆ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ ಟಗರು ತೋರಿಸ್ತಾ ಇದೆ ನೋಡಿ. ಒಂದು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಮುತ್ತು ಅಂತೇಳಿ.
ಯಾವೂರು?
ಸೋಳ.
ಓಕೆ. ಏನ್ ಹೇಳ್ತೀರಣ್ಣ ಟಗರು ವ್ಯಾಪಾರ?
ಮೂವತ್ತೈದು.
ಮೂವತ್ತೈದು ಸಾವಿರ. ಅಲ್ಲಾಗ್ರಿ?
ಅದ್ರಾಗ ಆರಲ್ಲಿ.
ಆರಲ್ಲು. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಫೈನಲ್ ಮೂವತ್ತು ಫುಲ್ ಮೂವತ್ತು ಬಂದು ಬಿಡ್ತೀವಿ.
ಹಾಂ ರೀ, ಮೂವತ್ತು ಬಂದ್ರೆ ಬಿಡ್ತೀರಾ?
ಮೂವತ್ತು ಬಂದು ಬಿಡ್ತೀವಿ.
ಫ್ರೆಂಡ್ಸ್, ಈ ಟಗರು ಮೂವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine zero seven one zero six two three nine one.
ಹಾ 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 ರೈತರಣ್ಣ?
ಹ್ಞೂ ರೈಟ್.
ಎಷ್ಟದಾವ್ರಿ ನಿಮ್ ಕಡೆ ಕುರಿಗಳು?
ಒಂದು ನೂರಕ್ಕಾವು.
ನೂರ್ರಿ. ಯಾವ ಯಾವ ಊರಾಗ ಅದಾವ್ರಿ ಕುರಿ?
ಸುಳ್ಳದಾವ.
ಸುಳ ಅಂದ್ರೆ ಇಲ್ಲಿ ಹುಬ್ಳಿಯಿಂದ ಸಮೀಪ ಆಗತ್ರಿ?
ಹ್ಞೂ, ಹನ್ನೆರಡು ಕಿಲೋಮೀಟ್ರ್.
ಹನ್ನೆರಡು ಕಿಲೋಮೀಟರ್.
ಈ ತರ ಟಗರು ಅದಾವ್ರಿ? ಇನ್ನು ಇದು ಒಂದೇನಾ?
ಹಾಂ, ಅದಾವ್ರಿ ಟಗರ್ ಅದಾವ.
ಇನ್ನೂ ಅದಾವ? ಏನೋ ಫೋನ್ ಮಾಡಿದ್ರೆ ಇನ್ನು ನಿಮ್ ಕಡೆ ಸಿಗ್ತಾವ? ಫ್ರೆಂಡ್ಸ್, ಈ ತರ ಟಗರುಗಳು ಬೇಕಾದ್ರೆ ಅಣ್ಣವ್ರ ಕಡೆ ಸಿಗ್ತಾವ ಅಂತ ನೋಡ್ರಿ, ಕರೆ ಮಾಡ್ಬೋದು. ಏನ್ ಹೇಳ್ತೀರಣ್ಣ ವ್ಯಾಪಾರ?
ನಾವು ನಲವತ್ತೈದು ಹೇಳ್ತೇವ್ರಿ.
ನಲವತ್ತೈದು ಸಾವಿರ. ಫ್ರೆಂಡ್ಸ್, ಈ ಟಗರು ನಲವತ್ತೈದು ಸಾವಿರ ಹೇಳ್ತಾರ ನೋಡಿ. ಅಲ್ಲಗಣ?
ಇದು ನಾಲ್ಕಲ್ಲಿ ಈಗ ಮೂರ್ ದಿವಸ ಆತ್ರಿ ಹಲ್ಕರಿ.
ನಾಲ್ಕಲ್ಲಿಂದ ಆಯ್ತಾ? ನಾಲ್ಕಲ್ಲಿಂದ ನೋಡ್ರಿ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಫೈನಲ್ ಮೂವತ್ತೆಂಟು ಬಂದ್ರ.
ಮೂವತ್ತೆಂಟು ಸಾವಿರ. ಫ್ರೆಂಡ್ಸ್, ಈ ಟಗರು ಮೂವತ್ತೆಂಟು ಸಾವಿರ ಆದ್ರೆ ಫೈನಲ್ ಆಗಿಬಿಡ್ತಾರ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
Nine six eight six six one three zero five four.
ಹಾ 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 ರೈತರಣ್ಣ?
ಅರ ನಾವು ರೈತರು.
ರೈತರು. ಎಷ್ಟದಾವಣ್ಣ ನಿಮ್ ಕಡೆ ಟಗರುಗಳು?
ಟಗರಿ ಇದು ಒಂದೈತ್ರಿ, ಒಂದು ಸಣ್ಣ ಮರಿ ಐತಿ.
ಒಂದಾಯ್ತಾ? ಹಾ ಹಾ ಪರವಾಗಿಲ್ಲ. ಅದೇನಣ್ಣ? ಏನ್ ಹೇಳಿರಣ್ಣ ವ್ಯಾಪಾರ? ಸ್ವಲ್ಪ ಕಾಣಿಸ್ಬೇಡ್ರಣ್ಣ. ಒಂದ್ ನಿಮಿಷ.
ಎಪ್ಪತ್ತು ಸಾವಿರ ಹೇಳಿರಿ.
ಎಪ್ಪತ್ತು ಸಾವಿರ. ಫ್ರೆಂಡ್ಸ್, ಈ ಟಗರು ಎಪ್ಪತ್ತು ಸಾವಿರ ಹೇಳ್ತಾರ ನೋಡಿ. ಅಲ್ಲಗಣ?
ಎಲ್ಲ ಓಪನ್ ರೀ.
ಓಪನ್ ಅಂದ್ರೆ ಹೊಸಬಾಯಿನ.
ಹ್ಞೂ, ಇಲ್ಲ, ಹಲ್ ಸಮ ಮಾಡೈತ್ರಿ. ಹ್ಞೂ, ಏ ಒಂದು ನಾಲ್ಕು ಮರಿ ಕೂಡ ಆಡೈತ್ರಿ ಈಗ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ನೋಡ್ರಿ, ಮಾತಾಡೋಣ.
ಒಂದು ಅಂದಾಜು
ಅಂದಾಜು ಒಂದು ಅರವತ್ತೈದು ಮ್ಯಾಲ ರೀ.
ಅರವತ್ತೈದರ ಮೇಲೆ. ಫ್ರೆಂಡ್ಸ್, ಈ ಟಗರು ಅರವತ್ತೈದು ಸಾವಿರ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಇದು ನಿಮ್ದೆ ಅಣ್ಣ?
ಹಾಂ, ಅದು ನಮ್ದು.
ಈ ಟಗರು ಏನ್ ಹೇಳ್ತೀರಣ್ಣ ವ್ಯಾಪಾರ?
ಐವತ್ತೈದು ಸಾವಿರ ಹೇಳಿರಿ.
ಐವತ್ತೈದು ಸಾವಿರ. ಫ್ರೆಂಡ್ಸ್, ಐವತ್ತೈದು ಸಾವಿರ ಹೇಳ್ತಾರೆ ನೋಡಿ. ಇದು. ಇದು ಹಲ್ಲಗಣ?
ಹಲ್ಲಾಗ ಆರಲ್ ರೀ.
ಆರಲ್ಲು. ಇದು ಜವಾರಿಯಾಗಿ ಬರ್ತಾವ್ರಿ?
ಜವರ್ಯಾಗ ರೀ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಐವತ್ಮೂರು, ಐವತ್ನಾಲ್ಕು.
ಐವತ್ಮೂರು ತನಕ ಬಿಡ್ತೀರಾ? ಓಕೆ, ಐವತ್ತೆರಡರಿಂದ ಐವತ್ಮೂರು ಸಾವಿರ ಫೈನಲ್ ಆಗಿ ಬಿಡ್ತೀರಾ ಅಂತ ನೋಡಿ. ಇಷ್ಟೇ ಅದಾವಣ? ಇನ್ನೂ ಅದಾವ ನಿಮ್ಗೆ ಮರಿಗಳು?
ಮನ್ಯಾಗ ಅದಾವ್ರಿ.
ಮನೆಗೆ ಅದಾವ. ಎಷ್ಟು ಅದಾವ್ರಿ ಟೋಟಲ್?
ಟೋಟಲ್ ಇನ್ನೂ ಒಂದು ನಾಲ್ಕು ಅದಾವ್ರಿ.
ಇನ್ನೊಂದು ನಾಲ್ಕು ಅದಾವ. ಓಕೆ ಫ್ರೆಂಡ್ಸ್, ಇನ್ನೂ ನಾಲ್ಕು ಮರಿಗಳು ಇದೆ ಅಂತ ನೋಡಿ. ಈ ತರ ಮರಿಗಳು ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
Nine four eight three nine four two four eight four.
Friends, ಹುಬ್ಬಳ್ಳಿ ಟಗರುಗಳ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸಿದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗಿ. ಇಲ್ಲೊಂದಿಷ್ಟು ಹೋತ್ ಮರಿಗಳಿದೆ, ಒಂದು ಟಗರು ಇದೆ ನೋಡಿ. ಏನ್ ಹೇಳ್ತಾರೆ ಕೇಳೋಣ.
ಕ್ಯಾ ಬೋಲ್ ರೇ ವ್ಯಾಪಾರ?
ಇಪ್ಪತ್ತಾರು ಬೋಲು ಅಣ್ಣ.
ಇಪ್ಪತ್ತಾರು ಸಾವಿರ.
ಇಪ್ಪತ್ತಾರು ಸಾವಿರ.
ಫ್ರೆಂಡ್ಸ್, ಇವತ್ತು ಇಪ್ಪತ್ತಾರು ಸಾವಿರ ಹೇಳ್ತಾರೆ ನೋಡಿ. ಹಲ್ ಮಾಡೈತಣ್ಣ ಇದು? ಹಲ್ಲು
ಅಲ್ಲ ಆಗ್ಯದಣ್ಣ, ಅರಲ್ಲಿ ಐತಣ್ಣ, ನಾಲ್ಕಲ್ಲಿ ನಾಲ್ಕಲ್ಲಿ ಐತಂತ.
ಆರಲ್ಲು ನಾಲ್ಕಲ್ ಅಂತ ನೋಡ್ರಿ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ ಇಪ್ಪತ್ತೆರಡರ ಮಟ್ಟ ಬಂದ್ಬಿಡ್ತೇನೆ ಅಣ್ಣ.
ಇಪ್ಪತ್ತೆರಡು.
ಕರಿಂಗ್ ಇಪ್ಪ ಹಾ ಇಪ್ಪತ್ತೆರಡು ಬಂದ್ಬಿಡ್ತೇನೆ ಅಣ್ಣ, ಇಪ್ಪತ್ತಾರು ಹೇಳಿ ಅಣ್ಣ.
ಇಪ್ಪತ್ತೆರಡಣ್ಣ? ಇಪ್ಪತ್ತೆರಡು ಸಾವಿರ ಆದ್ರೆ ಓತ್ ಮರಿ ಫೈ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ಟಗರ್ ಏನ್ ಹೇಳ್ತೀರಣ್ಣ ವ್ಯಾಪಾರ?
ಟಗರ್ ಅದು ಹದಿನೆಂಟು ಊರು ಹೇಳಿ ಅಣ್ಣ.
ಹದಿನೆಂಟುವರೆ. ಹಳ್ಳಿ ರೈತ. ಹದಿನೆಂಟುವರೆ ಹೇಳ್ತೀರಣ್ಣ?
ಹ್ಞೂ ಅಣ್ಣ, ಹದಿನೆಂಟು ಊರು ಹೇಳಿ ಅಣ್ಣ.
ಎಷ್ಟು ಒಂದು ವರ್ಷದ ಐತೆ ಅಣ್ಣ ಇದು?
ಹಾ ಐತಣ್ಣ, ವರ್ಷದ ಐತಣ್ಣ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಇದು ಒಂದು ಹದಿನೈದರ ಮ್ಯಾಗ ಬಂದು ಕೊಡ್ತೇನೆ ನಾನು.
ಹದಿನೈದರ ಮೇಲೆ.
ಹಾ
ಫ್ರೆಂಡ್ಸ್, ಈ ಟಗರು ಮರಿ ಹದಿನೈದು ಸಾವಿರ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಇದು ಮೇಕೆನಾ?
ಹ್ಞೂ ಗೆದ್ದೆ ಬದ್ದಕ್ಕೆ. ಹಾ ಇದು ಮೇಕೇರಿ ಅಣ್ಣ, ಹೋತ್ಮರಿ ಅಂತಾರಲ್ರಿ ಅದನ್ನ.
ಹೋತ್ ಮರಿನಾ ಹೆಣ್ಮರಿನಾ?
ಹೋತ್ಮರಿ ಅಣ್ಣ, ಹೋತ್ಮರಿ ಅಣ್ಣ.
ಹೋತ್ ಮರಿ ಐತಾ? ಏನ್ ಹೇಳ್ತೀರಣ್ಣ ವ್ಯಾಪಾರ ಅದಕ್ಕೆ?
ಇದು ಆರೂವರೆ ಹೇಳ್ತೀರಣ್ಣ.
ಆರೂವರೆ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಹಾಂ ಇದು ಇದ್ರ ಮ್ಯಾಗ ಬಂದ್ರೆ ಕೊಡ್ತೇನೆ ಅಣ್ಣ.
ಐದರ ಮೇಲೆ.
ಹಾಂ
ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
double nine zero two six seven six seven nine seven eight five.
hmm hmm Friends, ಇಲ್ಲೊಂದು ಮರಿ ಇದೆ ನೋಡಿ, ಕಾಕವ್ರು ತಂದಿದ್ದಾರೆ. ಏನ್ ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಕಲಂದರ್ ಮನ್ಯಾರ.
ಓಕೆ, ಏನ್ ಹೇಳ್ತೀರಿ ಕಾಕ ಮರಿ ವ್ಯಾಪಾರ?
ವ್ಯಾಪಾರ ಏನ ಐ ಚಲೋ ಐತ್ರಿ ಒಟ್ಟು ವ್ಯಾಪಾರ.
ಹಾ, ಮಾಲ್ ಇದ್ದಂಗ ರೇಟ್ ಐತೆ.
ಮಾಲ್ ಇದ್ದಂಗ ಅದಾವ್ರಿ. ಹಾ, ರೈಟ್ ಅದಾವ್ರಿ.
ಈ ಮರಿ ಏನ್ ಹೇಳ್ತೀರಾ ವ್ಯಾಪಾರ?
ನಾವು ಇಪ್ಪತ್ನಾಲ್ಕು ಇಪ್ಪತ್ತೆರಡು ಹೇಳಿ ಇಪ್ಪತ್ ಮಟ ಬಂದ್ರೆ ಕೊಡ್ಬೋದ್ರಿ.
ಇಪ್ಪತ್ನಾಲ್ಕು ಹೇಳೋದು, ಇಪ್ಪತ್ತರ ಮಟ ಬಿಡ್ತೀರಾ?
ಬಿಡ್ತೀವಿ.
ಓಕೆ ಫ್ರೆಂಡ್ಸ್, ಇಪ್ಪತ್ನಾಲ್ಕು ಸಾವಿರ ಹೇಳ್ತಾರೆ ನೋಡಿ.
ತಗೊಳ್ಳೋರ್ಗೆ ಪಸಂದ್ ಬಂತಂದ್ರ
ಇಪ್ಪತ್ತು ಸಾವಿರವರೆಗೂ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಇನ್ನು ಹಲ್ ಮಾಡೈತಿಲ್ರಿ ಇದು?
ಕೊಡ್ತೀವ್ರಿ. ಹಾ, ಇನ್ನೂ ಇಲ್ರಿ ಸರ್, ಹಾಲು ಅಲ್ಲೇ ಅದಾವು.
ಹಲ್ಲಿನ ಮಾಡಿಲ್ಲ, ಇನ್ನು ಹಾಲಲ್ಲು.
ಹಾ
ಇಪ್ಪತ್ತು ಸಾವಿರ ಫೈನಲ್ ಬಿಡ್ತೀರಾ?
ಹಾ ಕೊಡ್ತೀವ್ರಿ. ಏನ ಇವು ಮತ್ತೆ ಐದ್ನೂರ ಹೆಚ್ಚು ಕಮ್ಮಿ ಆದ್ರ ಕೊಡ್ತೀವ್ರಿ.
ಹೆಚ್ಚು ಕಮ್ಮಿನ ಕೊಡ್ತೀರಾ?
ಗಿರಾಕಿ ಮೇಲೆ ಕೊಡ್ತೀವ್ರಿ.
ಹೌದ್ ಹೌದ್ರಿ. ಮೊಬೈಲ್ ನಂಬರ್ ಹೇಳ್ರಿ ನಿಮ್ದು.
ಹಾ, ನಮ್ಮ ಮೊಬೈಲ್ ನಗಿಡಿ ಸರ್, ಮೊಬೈಲ್ ಕಳ್ದೈತಿ, ಇನ್ನೂ ತಗೊಂಡಿಲ್ರಿ.
ಮೊಬೈಲ್ ನಂಬರ್? ಸರಿ ಸರಿ. ಫ್ರೆಂಡ್ಸ್, ಇಲ್ಲೊಂದು ಎರಡು ಮರಿಗಳಿದೆ ನೋಡಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಇಕ್ಬಾಲ್ ಅಹಮದ್.
ಓಕೆ, ಏನ್ ಹೇಳ್ತೀರಣ್ಣ ಈ ಮರಿ ವ್ಯಾಪಾರ?
ವ್ಯಾಪಾರ ಚೆನ್ನಾಗಿದೆ ವ್ಯಾಪಾರ.
ಇದಕ್ಕೆ ಏನ್ ಹೇಳ್ತೀರಾ ವ್ಯಾಪಾರ ಈಗ?
ಇದಕ್ಕೆ ಹದಿನೇಳು ಸಾವಿರ ರೂಪಾಯಿ.
ಹದಿನೇಳು ಸಾವಿರ.
ಹಾ, ಇಲ್ಲ, ಅಲ್ಲ, ಹಚ್ಚಿಲ್ಲ ಇನ್ನು.
ಇದು ಹಲ್ ಮಾಡೈತಿಲ್ರಿ ಇನ್ನು? ಇನ್ನೂ ಇಲ್ಲ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಇದು ಹದಿನೈದು ಬಂದ್ರೆ ಬಿಟ್ಟು.
ಹದ್ ಫ್ರೆಂಡ್ಸ್, ಈ ಮರಿ ಹದಿನೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ಮರಿ ಏನ್ ಹೇಳ್ತೀರಣ್ಣ ವ್ಯಾಪಾರ?
ಹಾ,
ಇದು ಅಷ್ಟೇನಾ?
ಏನೈತಿ?
ಹಾ, ಇದು ಕೂಡ ಅಷ್ಟೇ ಅಂತಾರೆ ನೋಡಿ. ಒಂದ್ ಹದಿನೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳ್ರಿ.
Mobile nine double four eight six four three zero one nine.
ಹಾ, ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ ಹದಿನಾಲ್ಕು ರೀ.
ಹದಿನಾಲ್ಕು ವರಿ. ಎಷ್ಟು ಒಂದ್ ವರ್ಷದ ಐತೆ? ಕಡಿಮೆ ಐತ್ರಿ ಇನ್ನು?
ಕಮ್ಮಿ.
ಕಡಿಮೆ ಐತೆ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಹನ್ನೆರಡರ ಮಟ.
ಹನ್ನೆರಡು. ಫ್ರೆಂಡ್ಸ್, ಈ ಮರಿ ಹನ್ನೆರಡು ಸಾವಿರವರೆಗೂ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳಿ.
Double nine zero one eight five eight seven two nine.
ಬಾಲ್ ದಿವ್ಸ ಟಗರು ಮತ್ತೆ ಕುರಿ ಮತ್ತು ಮೇಕೆಗಳ ಸಂತೆ ವಿಡಿಯೋ ಮಾಡಿದ್ದಿಲ್ಲ. ಇವತ್ತು ಈ ವಿಡಿಯೋದಲ್ಲಿ ದೊಡ್ಡ ಟಗರುಗಳ ವ್ಯಾಪಾರ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಹ್ಮ್ ನಿಮ್ಗೆಲ್ಲ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಮತ್ತೆ ಎಲ್ಲಿಂದ ನೋಡ್ತಾ ಇದೀರ ಅಂತ ಒಂದು ಕಮೆಂಟ್ ಮಾಡ್ಬೋದು. ಫ್ರೆಂಡ್ಸ್, ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಿಗೆ.